ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಶ್ರೇಷ್ಠ ವೈದ್ಯ ಚರಕ ಯಾವ ಕಾಲಕ್ಕೆ ಸೇರಿದವನು? Option A Gupta, option B Maurya, option C Pala, option D ಕ್ರಿಸ್ತಪೂರ್ವ 4ನೇ ಶತಮಾನ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ರಿಸ್ತಪೂರ್ವ 4ನೇ ಶತಮಾನ. ಶ್ರೇಷ್ಠ ವೈದ್ಯ ಚರಕ ಮಹರ್ಷಿಯು ಕ್ರಿಸ್ತಪೂರ್ವ 4ನೇ ಶತಮಾನದಲ್ಲಿ ಇದ್ದರೆಂದು ಭಾವಿಸಲಾಗಿದೆ. ಮುಂದಿನ ಪ್ರಶ್ನೆ, ಪಾಸಿಟಿವ್ ಚಾರ್ಜ್ ಕಣಗಳೆಂದು ಈ ಕೆಳಗಿನ ಯಾವುದನ್ನು ಕರೆಯಲಾಗುತ್ತದೆ? Option A cation, option B anion, option C electron, option D proton. ಈ ಪ್ರಶ್ನೆಯ ಸರಿಯಾದ ಉತ್ತರ option D proton. Positive charge ಕಣಗಳೆಂದು proton ಅನ್ನು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಉಪರಾಷ್ಟ್ರಪತಿಯಾಗಲು ಕನಿಷ್ಠ ವಯಸ್ಸಿನ ಅವಶ್ಯಕತೆ ಎಷ್ಟು? Option A 35, option B 45, option C 60, option D 65. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ 35. ಭಾರತದ ಉಪರಾಷ್ಟ್ರಪತಿಯಾಗಲು ಕನಿಷ್ಠ ವಯಸ್ಸಿನ ಅವಶ್ಯಕತೆ 35 ಆಗಿದೆ. ಹಸಿರುಮನೆ ಅನಿಲಕ್ಕೆ ಯಾವುದು ಕಾರಣವಾಗಿದೆ? Option A carbon dioxide, option B ಸಾರಜನಕ, option C methane, option D hydrogen. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಬನ್ ಡೈಆಕ್ಸೈಡ್. ಹಸಿರುಮನೆ ಅನಿಲಕ್ಕೆ ಕಾರ್ಬನ್ ಡೈಆಕ್ಸೈಡ್ ಕಾರಣವಾಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಅಂಶಗಳು ಭೂಮಿಯ ಹೊರಪದರದಲ್ಲಿ ಹೆಚ್ಚು ಹೇರಳವಾಗಿ ಕಂಡುಬರುತ್ತವೆ? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಸಾರಜನಕ, option C hydrogen, option D carbon dioxide. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಮ್ಲಜನಕ. ಆಮ್ಲಜನಕದ ಅಂಶಗಳು ಭೂಮಿಯ ಹೊರಪದರಲ್ಲಿ ಹೆಚ್ಚು ಹೇರಳವಾಗಿ ಕಂಡುಬರುತ್ತವೆ. ಮುಂದಿನ ಪ್ರಶ್ನೆ, ದಾಂಡಿಯಾ ಭಾರತದ ಯಾವ ರಾಜ್ಯದ ನೃತ್ಯವಾಗಿದೆ? Option A Bihar, option B Gujarat, option C Assam, option D Nagaland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ದಾಂಡಿಯಾ ಭಾರತದ ಗುಜರಾತ್ ರಾಜ್ಯದ ನೃತ್ಯವಾಗಿದೆ. ಮುಂದಿನ ಪ್ರಶ್ನೆ, ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಯಾವ ದೇಶದಲ್ಲಿದೆ? Option A France, option B Netherlands, option C USA, option D UK.
ಈ ಪ್ರಶ್ನೆಯ ಸರಿಯಾದ ಉತ್ತರ option C USA. Statue of ಲಿಬರ್ಟಿಯು USA ದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಎಷ್ಟು ವಿಧಿಗಳಿವೆ? Option A 448, option B 445, option C 450, option D 480. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ 448. ಭಾರತದ ಸಂವಿಧಾನದಲ್ಲಿ ಒಟ್ಟು 448 ವಿಧಿಗಳಿವೆ. ಮುಂದಿನ ಪ್ರಶ್ನೆ, ಸೋಡಿಯಂನ ಸಂಕೇತ ಯಾವುದು? Option A Na, option B Pb, option C Ti, option D Ag. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ Na. ಸೋಡಿಯಂನ ಸಂಕೇತ Na ಆಗಿದೆ. ಮುಂದಿನ ಪ್ರಶ್ನೆ, ಮಾನ್ಸೂನ್ ಮೊದಲ ಬಾರಿಗೆ ಯಾವ ರಾಜ್ಯದಲ್ಲಿ ಬರುತ್ತದೆ? Option A Kerala, option B Andhra Pradesh, option C Tamil Nadu, option D Karnataka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಮಾನ್ಸೂನ್ ಮೊದಲ ಬಾರಿಗೆ ಕೇರಳ ರಾಜ್ಯದಲ್ಲಿ ಬರುತ್ತದೆ. ಮುಂದಿನ ಪ್ರಶ್ನೆ, ಭಾರತಕ್ಕೆ ಸೇರಿಸುವ ಮೊದಲು ಭಾರತದ ಯಾವ ರಾಜ್ಯವು ಪೋರ್ಚುಗೀಸ್ ಆಳ್ವಿಕೆಯಲ್ಲಿತ್ತು? Option A Goa, option B Paschim Bangala, option C Assam, option D Maharashtra. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗೋವಾ. ಭಾರತಕ್ಕೆ ಸೇರಿಸುವ ಮೊದಲು ಭಾರತದ ಗೋವಾ ರಾಜ್ಯವು ಪೋರ್ಚುಗೀಸ್ ಆಳ್ವಿಕೆಯಲ್ಲಿ ಇತ್ತು. ಮುಂದಿನ ಪ್ರಶ್ನೆ, ಕ್ಯಾಮರಾದಲ್ಲಿ ಯಾವ ರೀತಿಯ ಲೆನ್ಸನ್ನು ಬಳಸಲಾಗುತ್ತದೆ? Option A ಪೀನಾ, option B concave, option C micro, option D ಹೆಚ್ಚಿನ ಶಕ್ತಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪೀನಾ. ಕ್ಯಾಮರಾದಲ್ಲಿ ಪೀನಾ ರೀತಿಯ ಲೆನ್ಸನ್ನು ಬಳಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಭೂಮಿಯ ಶಕ್ತಿಯ ಮುಖ್ಯ ಮೂಲ ಯಾವುದು? Option A Surya, option B Chandra, option C Shukra, option D ಪಳೆಯುಳಿಕೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯ. ಭೂಮಿಯ ಶಕ್ತಿಯ ಮುಖ್ಯ ಮೂಲ ಸೂರ್ಯ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಸಮಗ್ರ ಕೃಷಿ ಮತ್ತು ರಫ್ತು ಸೌಲಭ್ಯವನ್ನು ಇತ್ತೀಚೆಗೆ ಯಾವ ಬಂದರಿಗೆ ಅನುಮೋದಿಸಲಾಗಿದೆ? ಆಪ್ಷನ್ ಎ ಚೆನ್ನೈ ಬಂದರು, ಆಪ್ಷನ್ ಬಿ ಕೊಚ್ಚಿ ಬಂದರು, ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು ಬಂದರು, ಆಪ್ಷನ್ ಡಿ ಕೋಲ್ಕತ್ತಾ ಬಂದರು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು ಬಂದರು. ಭಾರತದ ಮೊದಲ ಸಮಗ್ರ ಕೃಷಿ ಮತ್ತು ರಫ್ತು ಸೌಲಭ್ಯವನ್ನು ಇತ್ತೀಚೆಗೆ ಜವಾಹರ್ಲಾಲ್ ನೆಹರು ಬಂದರಿಗೆ ವಹಿಸಲಾಗಿದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತ ಮತ್ತು ಮಯನ್ಮಾರ್ ನಡುವಿನ ಜಲಾನಯನವನ್ನು ಯಾವ ಬೆಟ್ಟಗಳು ರೂಪಿಸುತ್ತವೆ? ಆಪ್ಷನ್ ಎ ಕರಾವಳಿ ಬೆಟ್ಟಗಳು, ಆಪ್ಷನ್ ಬಿ ಪಶ್ಚಿಮ ಘಟ್ಟಗಳು, ಆಪ್ಷನ್ ಸಿ ವಿಂಧ್ಯ ಶ್ರೇಣಿಗಳು, ಆಪ್ಷನ್ ಡಿ ನಾಗಾ ಬೆಟ್ಟಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಾಗಾ ಬೆಟ್ಟಗಳು. ಭಾರತ ಮತ್ತು ಮಯನ್ಮಾರ್ ನಡುವಿನ ಜಲಾನಯನವನ್ನು ನಾಗಾ ಬೆಟ್ಟಗಳು ರೂಪಿಸುತ್ತವೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಪ್ರಸಿದ್ಧ ದಿಲ್ವಾರ ದೇವಾಲಯಗಳಿವೆ? Option A Mount Abu, option B Udaipur, option C Jaipur, option D Jaisalmer. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೌಂಟ್ ಅಬು. ಭಾರತದ ಮೌಂಟ್ ಅಬುವಿನಲ್ಲಿ ಪ್ರಸಿದ್ಧ ದಿಲ್ವಾರ ದೇವಾಲಯಗಳಿವೆ. ಮುಂದಿನ ಪ್ರಶ್ನೆ, ಗುಪ್ತ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಆಪ್ಷನ್ ಎ ಚಂದ್ರಗುಪ್ತ 1, option B Ashoka, option C Samudragupta, option D Chandragupta 2. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಚಂದ್ರಗುಪ್ತ 1. ಗುಪ್ತ ಸಾಮ್ರಾಜ್ಯದ ಸ್ಥಾಪಕರು ಮೊದಲನೆಯ ಚಂದ್ರಗುಪ್ತರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, 2017ರಲ್ಲಿ ಪರಿಚಯಿಸಲಾದ ಭಾರತದ ನಾಲ್ಕು ಅತಿದೊಡ್ಡ ತೆರಿಗೆ ಮರುಪರಿಶೀಲನೆಯ ಹೆಸರೇನು? ಆಪ್ಷನ್ ಎ ನೇರ ತೆರಿಗೆ ಕೋಡ್, ಆಪ್ಷನ್ ಬಿ ಸರಕು ಮತ್ತು ಸೇವಾ ತೆರಿಗೆ, ಆಪ್ಷನ್ ಸಿ ಆದಾಯ ತೆರಿಗೆ ಕಾಯಿದೆ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸರಕು ಮತ್ತು ಸೇವಾ ತೆರಿಗೆ. 2017ರಲ್ಲಿ ಪರಿಚಯಿಸಲಾದ ಭಾರತದ ನಾಲ್ಕು ಅತಿದೊಡ್ಡ ತೆರಿಗೆ ಮರುಪರಿಶೀಲನೆಯ ಹೆಸರು ಸರಕು ಮತ್ತು ಸೇವಾ ತೆರಿಗೆ ಆಗಿದೆ. ಮುಂದಿನ ಪ್ರಶ್ನೆ, ಭಾರತೀಯ ಸಂಸತ್ತಿನ ಯಾವ ಸದನದಲ್ಲಿ ಕೇಂದ್ರ ಬಜೆಟ್ ಅನ್ನು ಮೊದಲು ಮಂಡಿಸಲಾಗುತ್ತದೆ? ಆಪ್ಷನ್ ಎ ರಾಜ್ಯಸಭೆ, ಆಪ್ಷನ್ ಬಿ ಲೋಕಸಭೆ, ಆಪ್ಷನ್ ಸಿ ಅಧ್ಯಕ್ಷರ ಕಚೇರಿ, ಆಪ್ಷನ್ ಡಿ ಹಣಕಾಸು ಸಚಿವಾಲಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಲೋಕಸಭೆ. ಭಾರತೀಯ ಸಂಸತ್ತಿನ ಸದನದಲ್ಲಿ ಕೇಂದ್ರ ಬಜೆಟ್ ಅನ್ನು ಮೊದಲು ಲೋಕಸಭೆಯಲ್ಲಿ ಮಂಡಿಸಲಾಗುತ್ತದೆ.